ಒಂದಿಲ್ಲ ಒಂದು ಸಂಕಷ್ಟಕ್ಕೆ ಸಿಕ್ಕ ಕಬ್ಬಿನ ಬೆಲೆ ನಿಗದಿಪಡಿಸುವಂಥ ಹೋರಾಟಕ್ಕೆ ರೈತರು ಹಣೆ ಆಗಿರುತ್ತೆ ಈಗ ಅದಕ್ಕಿಂತ ದೊಡ್ಡ ಸಮಸ್ಯೆ ಇರುವಂಥದ್ದು ಮೆಕ್ಕೆಜೋಳ ಮೆಕ್ಕೆಜೋಳ ಇಡೀ ರಾಜ್ಯದ ಉದ್ದಗಲಕ್ಕೂ ಕೂಡ ರೈತರು ಬೆಳಿತಾರೆ ಸುಮಾರು ಹದಿನೈದುವರೆ ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ರೈತರ ಹೆಕ್ಟೇರ್ ಹದಿನೈದುವರೆ ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ರೈತರು ಕಳೆದ ವರ್ಷ ಬೆಳೆದ್ರು ಈ ಸತಿ ಹದಿನೇಳು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆದಾಗ ಮೆಕ್ಕೆಜೋಳ ವರ್ಷ ವರ್ಷಕ್ಕೆ ಜಾಸ್ತಿ ಆಗ್ತಾ ಇದೆ ಕಳೆದ ಬಾರಿ ಐವತ್ತು ನಾಲ್ಕು ಲಕ್ಷ ಟನ್ ಉತ್ಪಾದನೆ ಆಗಿತ್ತು ಬೆಳೆ ಬಂದಿದೆ ಐವತ್ನಾಲ್ಕು ಲಕ್ಷ ಟನ್ ಈ ವರ್ಷವೂ ಕೂಡ ಐವತ್ನಾಲ್ಕು ಲಕ್ಷ ಟನ್ ಮಾತ್ರ ಬಂದಿದೆ ಎರಡು ಲಕ್ಷಕ್ಕಿಂತ ಹೆಚ್ಚು ಹೆಚ್ಚುವರಿ ಪ್ರದೇಶ ಬಿತ್ತನೆ ಆದರೂ ಕೂಡ ಅಷ್ಟೇ ಇಳುವರಿ ಬಂದಿದ್ದರೆ ಸುಮಾರು ಎರಡು ಲಕ್ಷಕ್ಕಿಂತ ಹೆಚ್ಚು ಎಫ್ರಿಯಾದಲ್ಲಿ ಇವತ್ತು ಗೋವಿನ ಜೋಳ ನಷ್ಟ ಆಗಿದೆ ಗೋವಿನ ಜೋಳ ನಷ್ಟ ಬೆಳೆ ಪರಿಹಾರ ಕೊಡುವಂಥ ಸಂದರ್ಭದಲ್ಲಿ ಈಗ ಭಾಳಷ್ಟು ತಪ್ಪುಗಳು ತಾರತಮ್ಯ ಇದೆ ಫೀಲ್ಡ್ ಕಟಿಂಗ್ ಎಕ್ಸ್ಪೀರಿಯೆನ್ಸ್ ಏನಿದೆ ತ್ರಿಶೋಲ್ಡನ್ನು ಫಿಕ್ಸ್ ಮಾಡುವಂಥದ್ದು ಸರಿಯಾಗಿ ಸರ್ವೆ ಆಗಿಲ್ಲ ಪ್ರಿಲಿಮಿನರಿ ಸರ್ವೇನೂ ಆಗಿಲ್ಲ ಥ್ರೆಶೋಲ್ಡ್ ಸರ್ವೇನೂ ಸರಿಯಾಗಿಲ್ಲ ಹೀಗಾಗಿ ಭಾಳಷ್ಟು ಪ್ರದೇಶಗಳು ರೈತರು ಬೆಳೆದು ನಷ್ಟ ಆಗಿರೋದನ್ನು ಬಿಟ್ಟೋಗಿದ್ದು ಕೆಲವು ತಾಲೂಕುಗಳಲ್ಲಿ ಬೆಳೆದಿರೋ ಒಟ್ಟು ಬೆಳೆಯಲ್ಲಿ ಹತ್ತು ಪರ್ಸೆಂಟ್ ಮಾತ್ರ ನಷ್ಟ ಆಗಿದೆ ಅತ್ಯಂತ ಅವೈಜ್ಞಾನಿಕ ಮತ್ತು ಸುಳ್ಳಿನಿಂದ ಕೂಡಿರುವಂಥ ಒಂದು ಸರ್ವೆ ಉದಾಹರಣೆಗೆ ಗದಗ ಜಿಲ್ಲೆಯಲ್ಲಿ ಮುಂಡರ್ಗಿ ತಾಲೂಕು ಸರ್ವೆ ಆದರೂ ಕೂಡ ಅಲ್ಲಿ ಒಂದು ಎಕರೆನೂ ಕೂಡ ನಷ್ಟ ಆಗಿಲ್ಲ ಅನ್ನೋವಂಥ ರಿಪೋರ್ಟ್ ಈ ಥರ ಆದರೆ ರೈತರಿಗೆ ಭಾಳಷ್ಟು ಅನ್ಯಾಯ ಆಗ್ತದೆ ಮತ್ತು ಏನು ಎರಡು ಸಾವಿರದ ನಾಲ್ಕುನೂರು ಎಮ್ ಎಸ್ ಬಿ ಆಗಿದೆ ಅದೇ ಸಾಲದಲ್ಲ ಅಂತ ರೈತರು ಹೋರಾಟವನ್ನು ಮಾಡಿ ಹೆಚ್ಚುವರಿ ಕೊಡ್ರಿ ಈಗ ರಾಜ್ಯ ಸರ್ಕಾರ ಕೂಡಲೇ ಖರೀದಿಯನ್ನು ಪ್ರಾರಂಭ ಮಾಡಬೇಕು ಖರೀದಿ ಕೇಂದ್ರಗಳು ತೆಗಿಬೇಕು ಪ್ರಾರಂಭ ಮಾಡಬೇಕು ಮೊದಲು ಅವರು ಕೆ ಎಮ್ ಎಫ್ ಸುಮಾರು ಎರಡು ಎರಡೂವರೆ ಲಕ್ಷ ಟನ್ನು ಅವರು ಕನ್ಸ್ಯೂಮ್ ಮಾಡ್ತಾರೆ ಅದನ್ನು ಖರೀದಿ ಮಾಡೋದಕ್ಕೆ ಆಜ್ಞೆಯನ್ನು ಮಾಡಬೇಕು ಅವರು ಹೊರಗಡೆ ವ್ಯಾಪಾರಸ್ಥರ ಹತ್ರ ಏಜೆಂಟ್ರ ಹತ್ರ ಖರೀದಿ ಮಾಡೋ ಬದಲು ರೈತರಿಂದ ಖರೀದಿ ಮಾಡುವಂಥ ಕೆಲಸವನ್ನು ಆಗುತ್ತೆ ಸುಮಾರು ಎರಡೂವರೆ ಲಕ್ಷ ಟನ್ನನ್ನು ಖರೀದಿ ಪ್ರಾರಂಭ ಮಾಡಿದ್ರೆ ಮಾರ್ಕೆಟಲ್ಲಿ ಡಿಮಾಂಡ್ ಕ್ರಿಯೇಟ್ ಆಗುತ್ತೆ ರೇಟ್ ತನ್ನ ಹೆಚ್ಚಾಗುತ್ತೆ ಮತ್ತು ಅದರ ಜೊತೆ ಜೊತೆಗೆ ರಾಜ್ಯ ಸರ್ಕಾರವು ಕೂಡ ಖರೀದಿ ಪ್ರಾರಂಭ ಮಾಡಬೇಕು ಇಲ್ಲದೇ ಇದ್ದರೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಬೆಳೆದಂಥ ರೈತರು ಅತಿ ದೊಡ್ಡ ಸಂಖ್ಯೆಯಲ್ಲಿ ಕರ್ನಾಟಕದಲ್ಲಿ ರೈತರು ಸಂಕಷ್ಟಕ್ಕೆ ಸಿಕ್ಕಾತೈತಾರೆ ಈಗಾಗಲೇ ಹಲವಾರು ಜಿಲ್ಲೆಗಳಲ್ಲಿ ರೈತ ಸಂಘ ಈಗಾಗಲೇ ಧರಣಿ ಮಾಡ್ತಾಯಿದೆ ಮನವಿ ಕೊಡ್ತಾ ಇದೆ ಸರ್ಕಾರ ಸೂಕ್ಷ್ಮ ಮತಿಗಳಾಗಿ ಕೂಡಲೇ ಇದನ್ನು ಪರಿಹಾರ ಮಾಡಬೇಕು ಖರೀದಿ ಕೇಂದ್ರವನ್ನು ಪ್ರಾರಂಭ ಮಾಡಬೇಕು ಎಮ್ ಎಸ್ ಪಿ ದರಕ್ಕಿಂತ ಮುನ್ನೂರು ನಾಲ್ಕುನೂರು ಐದುನೂರುವರೆಗೂ ವರೆಗೂ ಹೆಚ್ಚು ಬೇಡಿಕೆ ಇಟ್ಟಿದ್ದಾರೆ ಅದನ್ನು ವೈಜ್ಞಾನಿಕವಾಗಿ ಪರಿಶೀಲನೆ ಮಾಡಿ ಹೆಚ್ಚುವರಿ ಎಮ್ ಎಸ್ಗಿಂತ ಹೆಚ್ಚು ದರದಲ್ಲಿ ಗೋವಿಂದ ಜೋಳ ಖರೀದಿಯನ್ನು ಪ್ರಾರಂಭ ಮಾಡಬೇಕೆಂದು ನಾನು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ ಇಲ್ಲದೇ ಇದ್ದರೆ ಯಾವ ರೀತಿ ಕಬ್ಬಿನ ಒಂದು ದರಕ್ಕೆ ಉಗ್ರವಾದ ಹೋರಾಟ ರೈತರು ಮಾಡೋದು ಅದು ಅದೇ ರೀತಿ ಹೋರಾಟ ಮಾಡೋದು ಅನಿವಾರ್ಯ ಈಗ ದೆಹಲಿ ಒಳಗೆ ಸರ್ ಬಾಂಬ್ ಸ್ಫೋಟದ ದಿಲ್ಲಿಯ ದಿಲ್ಲಿಯ ಬಾಂಬ್ ಸ್ಫೋಟದ ಬಗ್ಗೆ ಈಗಾಗಲೇ ತಮಗೆಲ್ಲ ಗೊತ್ತಿದೆ ಕೆಲವೆಲ್ಲ ತನಿಖೆ ಒಳಪಟ್ಟಿದ್ದಾರೆ ಕಾರ್ ಯಾರ್ದು ಯಾರಿಗೆ ಮಾರಿದರು ಅದರ ಹಿಂದಿರುವಂಥ ಭಯೋತ್ಪಾದಕರ ಕನೆಕ್ಷನ್ ಎಲ್ಲವೂ ಕೂಡ ಭಾಳ ಅತ್ಯಂತ ಮಾಂಸ್ಫೋಟಾಗಿ ನಾಲ್ಕೈದು ಗಂಟೆಗೆ ಚುರುಕಾದ ಕೆಲಸವನ್ನು ಮಾಡಿದ್ದಾರೆ ಇದನ್ನು ಇವತ್ತು ಗೃಹ ಸಚಿವರು ಸಭೆಯನ್ನು ಕೂಡ ಅವರೇ ಅದರ ನೇತೃತ್ವ ವಹಿಸಿದ್ದಾರೆ ಅತಿ ಶೀಘ್ರದಲ್ಲಿ ಕೇವಲ ಎಂಪು ಕೋಟೆ ದಿಲ್ಲಿಯಲ್ಲಿ ಅಷ್ಟೇ ಅಲ್ಲ ಇಡೀ ದೇಶದಲ್ಲಿ ಭಯೋತ್ಪಾದನೆಯ ಚಟುವಟಿಕೆ ಮಾಡಿ ದೇಶದಲ್ಲಿ ಅಶಾಂತಿ ಮೂಡಿಸುವಂಥ ಈ ಶಕ್ತಿಗಳಿಗೆ ಗಮನ ಹಾಕೋ ಸಲುವಾಗಿ ಇವತ್ತು ಎಲ್ಲ ಕ್ರಮಗಳನ್ನು ನಮ್ಮ ಭಾರತ ಸರ್ಕಾರ ಅಂತ ವಿಶ್ವಾಸ ನಾನು ಈಗಾಗಲೇ ಬೆಳೆ ಸಮೀಕ್ಷೆ ಬಗ್ಗೆ ಹೇಳಿದ್ರಿ ಸರ್ ಬೆಳೆ ಸಮೀಕ್ಷೆಯಲ್ಲಿ ಆಗ್ತಾ ಇದೆ ಅಂದರೆ ಬೆಳೆ ಬಂದಿದ್ರು ಸಹಿತ ಬೆಳೆ ಬಂದಿಲ್ಲ ಅಂತ ತೋರಿಸ್ತಾರೆ ಒಂದು ಕಡೆ ಬೆಳೆ ಬಂದಿದ್ರೆ ಬೆಳೆ ಬಂದಿಲ್ಲ ಅಂತ ಹೇಳಿದರೆ ಇಡೀ ಮುಂಡ್ರಿಗಿ ತಾಲೂಕು ಸರ್ವೆ ಮಾಡಿ ಒಂದು ಎಕರೆನೂ ಕೂಡ ಬೆಳೆ ನಷ್ಟ ಆಗಿಲ್ಲ ಅಂತಂದರೆ ಕಣ್ಮುಂದೆ ಮುಂದೆ ಇದೆ ಭಾಳ ದೊಡ್ಡ ಅನ್ಯಾಯ ಆಗ್ತಾಯಿದೆ ಆಫೀಸಲ್ಲಿ ಕೂತ್ಕೊಂಡು ಸಮೀಕ್ಷೆ ಮಾಡ್ತಾರೆ ಅಂತ ಇದರಲ್ಲಿ ಎರಡು ಥರ ಇದೆ ಒಂದು ಆಫೀಸ್ನಲ್ಲಿ ಕೂತ್ಕೊಂಡು ಸರ್ವೆ ಮಾಡ್ತಾರೆ ಇನ್ನೊಂದು ಕಡೆ ಕೆಲವು ಕಂಪ್ಲೇಂಟ್ ಏನಿದೆ ಅಂದರೆ ರೈತರು ಪ್ರೀಮಿಯಂ ಕಟ್ಟದೆ ಮಧ್ಯವರ್ತಿಗಳು ಪ್ರೀಮಿಯಮನ್ನು ಕಟ್ಟಿ ಉದಾಹರಣೆಗೆ ಒಂದೊಂದು ಇಪ್ಪತ್ತು ಎಕರೆ ಇದ್ದರೆ ಅವನು ಮೆಕ್ಕೆಜೋಳ ಒಂದು ಹತ್ತು ಎಕರೆ ಹಾಕಿದರೆ ಆ ಸಂಪೂರ್ಣ ಇಪ್ಪತ್ತು ಎಕರೆಗೆ ಪ್ರೀಮಿಯಮನ್ನು ಕಟ್ಟಿ ಎಲ್ಲ ಇಪ್ಪತ್ತು ಎಕರೆನೂ ಕೂಡ ನಷ್ಟ ಆಗಿದೆ ಅಂಥೇಳಿ ಅದನ್ನು ಭರಿಸಿಸಿ ಅಧಿಕಾರಿಗಳು ಶಾಮೀಲಾಗಿ ಇವತ್ತು ಸರ್ಕಾರಕ್ಕೆ ಕೂಡ ನುಕ್ಸಾನ ಮಾಡ್ತಾ ಇದ್ದಾರೆ ಆಮೇಲೆ ರೈತರು ಕೂಡ ಒಂದು ಏನೋ ಪರ್ಸೆಂಟೇಜ್ ಮಾತಾಡ್ತಾರೆ ಅದು ಕೇವಲ ಹತ್ತು ಎಕರೆಗೆ ಮಾಡಿ ಇನ್ನು ಉಳಿದ ಹತ್ತು ಎಕರೆ ಏನಿದೆ ಸಂಪೂರ್ಣ ಲಾಭವನ್ನು ತೊಗೊಳ್ಳುವಂಥ ಪ್ರಯತ್ನ ಮಾಡ್ತಾರೆ ಮಧ್ಯವರ್ತಿಗಳು ಈಗಾಗಲೇ ಇದ್ರ ಬಗ್ಗೆ ನಾನು ಕಂಪ್ಲೇಂಟ್ ಮಾಡಿದ್ದೀನಿ ಸಂಬಂಧಪಟ್ಟಂಥ ಡಿ ಸಿಗಳಿಗೆ ಎಲ್ಲೆಲ್ಲಿ ಕಂಪ್ಲೇಂಟ್ ಮಾಡಿದ್ದೀನಿ ಕ್ರಮ ತೆಗೆದುಕೊಳ್ತೀವಿ ಅಂತ ಹೇಳಿದ್ದಾರೆ ಆದರೆ ಇನ್ನೂ ಅವರು ಕ್ರಮ ತೆಗೆದುಕೊಂಡಿದ್ದಾರೆ ಕ್ರಮ ತೆಗೆದುಕೊಳ್ಬೇಕು ಮಧ್ಯವರ್ತಿಗಳ ಹಾವಳಿ ಜಾಸ್ತಿ ಇದೆ ಈ ಕಬ್ಬಿನ ಸಂಬಂಧ ಸರ್ ಈಗಿದ್ದ ಸರ್ ಈಗ ಸಿದ್ದರಾಮಯ್ಯ ಅವರು ಹಿಂದೂ ರಾಷ್ಟ್ರ ಮಾಡಲು ಯಾವುದೇ ಸಾಧ್ಯ ಇಲ್ಲ ಅಂತ ಮತ್ತೆ ಅವ್ರು ಹೇಳಿದ್ದಾರೆ ಇವತ್ತು ಹಿಂದೂ ರಾಷ್ಟ್ರ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ದಾರೆ ಅವ್ರಿಗೂ ತಮ್ಮ ಕುರ್ಚಿಯನ್ನು ಉಳಿಸ್ಕೊಳ್ಳೋ ಸಲುವಾಗಿ ಇಲ್ಲ ಸಲ್ಲದ ಹೇಳಿಕೆಗಳನ್ನು ಹೇಳ್ತಾರೆ ಅಪ್ರಸ್ತ ಹೇಳಿಕೆಯನ್ನು ಹೇಳ್ತಾರೆ ಕೇಂದ್ರದ ಮೇಲೆ ಬೂ ಬೇಕು ಸಹ ಕೆಲಸ ಮಾಡ್ತಾರೆ ಭಾಳ ಸರ್ಕಸ್ ಮಾಡ್ತಿದ್ದಾರೆ ಕುರ್ಚಿ ಉಳಿಸ್ಕೊಳ್ತಾರೆ ಅದರ ಒಂದು ಭಾಗ ಈ ಹೇಳಿಕೆ ನವಂಬರ್ ಕ್ರಾಂತಿ ಸರ್ ಲಾಸ್ಟಿಗೆ ಡೈಲಿ ಏನು ಬಾಂಬ್ ಬ್ಲಾಸ್ಟ್ ಅಂತಿಲ್ಲ ಅದು ಕೇಂದ್ರ ಗೃಹ ಗೃಹ ಇಲಾಖೆ ವೈಫಲ್ಯ ಅಂತೇಳಿ ಹರಿಪ್ರಸಾದವರು ಹರಿಪ್ರಸಾದ್ ಬೇರೆ ಉದ್ಯೋಗ ಏನಿದೆ ಇಲ್ಲಿ ಕರ್ನಾಟಕದಲ್ಲಿ ಬೆಳಿಗ್ಗೆ ಗೆದ್ದರೆ ಹಿಂಸಾಚಾರ ಆಗ್ತದೆ ಅಂದರೆ ಎಷ್ಟು ತಿ ಕರ್ನಾಟಕ ಸರ್ಕಾರ ವೈಫಲ್ಯ ಆಗಿರ್ಬೋದು